ವಾರಿಕಲ್ಲ ಪುತ್ತಳಿಯನ್ನಪ್ಪಿಕೊಂಡಂತಾಯಿತು. ಅಗ್ನಿಯ ಪುರುಷನ ಮುಸುಕು ತೆಗೆದ ಕರ್ಪೂರದ ಪುತ್ತಳಿಯಂತಾಯಿತು. ಕತ್ತಲೆಯೊಳಗನ ರವಿಯ ಬೆಳಕು ಹೊಕ್ಕಂತಾಯಿತು. ಗುಹೇಶ್ವರನ ಶರಣ ಮಡಿವಾಳ ಮಾಚಿ ತಂದೆಯ ಕೃಪೆಯಿಂದ ಬಸವಣ್ಣ ನಿನ್ನ ಕಂಡೆನು, ನಿನ್ನನ್ನು ಮಡಿವಾಳಯ್ಯನನ್ನು ನಿನ್ನದೇ ಕಂಡೆನಯ್ಯ, ನೀನೆಂದೇ ಕಂಡೆನಯ್ಯ. ಅಲ್ಲಮಪ್ರಭುಗಳು ಕಲ್ಯಾಣ ಪಟ್ಟಣಕ್ಕೆ ಬಂದದ್ದು, ಅಲ್ಲಿ ಬಸವಣ್ಣನನ್ನು ಕಂಡದ್ದು ಒಂದು ಅವಿಸ್ಮರಣೀಯ ಗಳಿಗೆಯಾಗಿದೆ. ಮಡಿವಾಳ ಮಾಚಿದೇವನ ಮೂಲಕ ಬಸವಣ್ಣನ ಪರಿಚಯವಾಯಿತು. ಈ ಬಗ್ಗೆ ಇಲ್ಲಿ ಅಲ್ಲಮಪ್ರಭು ಹೇಳುತ್ತಿದ್ದಾರೆ. ಆಲಿಕಲ್ಲುಗಳು ವಿಗ್ರಹದ ಮೇಲೆ ಬಿದ್ದಾಗ ಕರಗಿ ತಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತವೆ. ಅಗ್ನಿಯ ಸ್ಪರ್ಶದಿಂದ ಕರ್ಪೂರದ ಪುತ್ತಳಿ ಕರಗಿ ಹೋಗುತ್ತದೆ. ಸೂರ್ಯನ ಕಿರಣದ ಹರಡಿದ ನಂತರ ಕತ್ತಲೆಯೆಲ್ಲ ಕಣ್ಮರೆಯಾಗಿ ತನ್ನ ಅಸ್ತಿತ್ವ ಕಳೆದುಕೊಳ್ಳುತ್ತದೆ. ಹಾಗೆ ತಾನು ಮಡಿವಾಳ ಮಾಚಿತಂದೆನ ಕೃಪೆಯಿಂದ ಬಸವಣ್ಣನನ್ನು ಕಂಡು ಆತನಿಗೆ ಮನಸೋತಿದ್ದೇನೆ ಎಂದು ಹೇಳುತ್ತಿರುವವರು ಅಲ್ಲಮಪ್ರಭುಗಳು. ಮಡಿವಾಳ ಮಾಚಯ್ಯನನ್ನು ಬಸವಣ್ಣನಂತೆ, ಬಸವಣ್ಣನನ್ನು ಮಡಿವಾಳ ಮಾಚಯ್ಯನಂತೆ, ಇಬ್ಬರು ಒಂದೇ ಲಿಂಗ ಸ್ವರೂಪಿಗಳಂತೆ ನಾನು ಕಂಡೆ ಎಂದು ತನ್ನ ಧನ್ಯತಾ ಭಾವವನ್ನು ಅರ್ಪಿಸುತ್ತಿದ್ದಾರೆ. ಶರಣ ಚಳುವಳಿಗೆ ಒಂದು ಗಟ್ಟಿ ನೆಲೆಯಾಗಿ, ಒಂದು ಬೃಹತ್ ಆಸರೆಯಾಗಿ, ವೇದಿಕೆಯಾಗಿ ನಿಂತಿದ್ದ ಬಸವಣ್ಣನನ್ನು ಅವರನ್ನು ಪರಿಚಯಿಸಿದ್ದು ಮಾಚಿದೇವನನ್ನು ಅಲ್ಲಮಪ್ರಭು ಇಲ್ಲಿ ಬಹಳ ಧನ್ಯತಾ ಭಾವದಿಂದ ಹೊಗಳುತ್ತಿದ್ದಾರೆ. ನೆನೆ ನೆನೆ ಎಂದಡೆ ಏನು ನೆನೆವನಯ್ಯ, ಎನ್ನ ಕಾಯಕವೇ ಕೈಲಾಸವಾಯಿತು, ಮನವೇ ಲಿಂಗವಾಯಿತು, ತನುವೇ ಸಜ್ಜೆಯಾಯಿತು. ನೆನೆವೆಡೆ ದೇವನುಂಟೆ, ನೋಡುವೆಂದೆಡೆ ಭಕ್ತನುಂಟೆ, ಗುಹೇಶ್ವರ ಲಿಂಗದಲ್ಲಿ ಲಯವಾಯಿತು. ಇದೊಂದು ಐಕ್ಯ ಸ್ತರದಲ್ಲಿ ಬರುವ ವಚನ. ಅಂದರೆ ಭಗವಂತ ಮತ್ತು ಭಕ್ತ ಒಬ್ಬರನ್ನೊಬ್ಬರು ಲೀನವಾಗಿರುವ ಸ್ಥಿತಿಯನ್ನು ಹೇಳುತ್ತದೆ. ದೇವರು ತನ್ನಿಂದ ದೂರವಿದ್ದರೆ ನಾನು ನೆನೆಯುವುದರಲ್ಲಿ ಅರ್ಥವಿದೆ. ಆದರೆ ಅವರು ನನ್ನೊಳಗೆ ಇರುವಾಗ, ಅವರೇ ನಾನಾಗಿ ನಾನೇ ಅವರಾಗಿರುವಾಗ ನೆನೆಯುವುದು ಹೇಗೆ ಎಂಬುದು ಅಲ್ಲಮಪ್ರಭುಗಳ ಪ್ರಶ್ನೆ. ನನ್ನ ಮನಸ್ಸೇ ಲಿಂಗವಾಗಿದೆ, ನನ್ನ ದೇಹವೇ ಲಿಂಗವನ್ನು ಮುಚ್ಚಿರುವ ಕರಡಿಕೆಯಾಗಿದೆ, ನನ್ನ ಮನೆಯೇ ಕೈಲಾಸವಾಗಿದೆ. ಹಾಗಾಗಿ ನೆನೆದುಕೊಳ್ಳುವುದು ದೇವರು ಹೊರಗಿಲ್ಲ, ಅವನನ್ನು ನೋಡಲು ಭಕ್ತನು ದೂರವಿಲ್ಲ. ಗುಹೇಶ್ವರ ಲಿಂಗದಲ್ಲಿ ನಾನು ಲೀನವಾಗಿದ್ದೇನೆ, ಆದ್ದರಿಂದ ದೇವರನ್ನು ನೆನೆಯುವುದು ಅವಶ್ಯಕತೆ ಇಲ್ಲ ಎಂಬುದು ಇಲ್ಲಿಯ ಭಾವಾರ್ಥ. ಘನವ ಮನಕಂಡು ಅದನೊಂದು ಮಾತಿಂಗೆ ತಂದು ನುಡಿದು ನೋಡಿದಡೆ ಅದಕ್ಕದೆ ಕಿರಿದು ನೋಡ, ಅದೇನೋ ಇಲ್ಲದ ನಿಸ್ಸಂಗದ ಸುಖವು ಗುಹೇಶ್ವರ.
ಇಲ್ಲಿ ಘನ ಎಂಬುದು ಪರಮಾತ್ಮ ಸ್ವರೂಪವಾದ ಅಂತಿಮ ಜ್ಞಾನ. ಇದನ್ನು ಪಡೆದ ಮೇಲೆ ಶರಣರು ಅದನ್ನು ಮಾತಿನಲ್ಲಿ ಹೇಳಲು ಸಾಧ್ಯವೇ? ಹಾಗೇನಾದರೂ ಅದನ್ನು ಮಾತಿನಲ್ಲಿ ಹೇಳಲು ಹೊರಟರೆ ಅದು ಚಿಕ್ಕದಾಗುತ್ತದೆ. ಏಕೆಂದರೆ ಮಾತಿಗೆ ಅಷ್ಟು ಸಾಮರ್ಥ್ಯ ಇಲ್ಲ. ಅದನ್ನು ಕೇವಲ ಅನುಭವಿಸಬಹುದಷ್ಟೇ. ಅಂದರೆ ಇದು ಮೂಗನಿಗೆ ಬಿದ್ದ ಕನಸಿನಂತೆ ಎನ್ನುತ್ತಾರೆ. ಮೂಗನಿಗೆ ಕನಸು ಬಿದ್ದರೆ ಅದನ್ನು ಹೇಳಲು ಸಾಧ್ಯವೇ? ಖಂಡಿತ ಇಲ್ಲ. ಹಾಗೆಯೇ ಆಧ್ಯಾತ್ಮ ಜ್ಞಾನವೂ ಕೂಡ ಹೇಳಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಇಲ್ಲಿ ನಿಸ್ಸಂಗ ಸುಖ ಎಂಬ ಪದ ಬಳಕೆಯಾಗಿದೆ. ಅಂದರೆ ಸಂಪೂರ್ಣವಾಗಿ ಈ ಲೋಕದಿಂದ ಬಿಡಿಸಿಕೊಂಡ. ತಾವರೆ ನೀರಿನಲ್ಲಿದ್ದರೂ ಅದರ ಸಂಘಕ್ಕೆ ಒಳಗಾಗದೆ ನಿಂತ ಸ್ಥಿತಿ ಎಂಬುದು ಈ ವಚನದ ತಾತ್ಪರ್ಯ.